ಅಹವಾಲು ಮೂಲಕ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ ಸಚೀವ ಎಚ್.ಕೆ.ಪಾಟೀಲ. ಗದಗ ಜಿಲ್ಲೆಯ ವ್ಯಾಪ್ತಿಯ ಗದಗ, ಶಿರಹಟ್ಟಿ, ಲಕ್ಷ್ಮೇಶ್ವರ, ಮುಂಡರಗಿ, ರೋಣ, ಗಜೇಂದ್ರಗಡ ಹಾಗೂ ನರಗುಂದ ತಾಲೂಕುಗಳ ಜನರ ಹಲವು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಗದಗ ಜಿಲ್ಲಾ ಉಸ್ತುವಾರಿ ಸಚೀವ ಎಚ್.ಕೆ.ಪಾಟೀಲ ಇವರಿಂದ ಕಳೆದ ಶುಕ್ರವಾರ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಜರುಗಿತು. ಗದಗ ನಗರದ ಮುಂಡರಗಿ ರಸ್ತೆಯಲ್ಲಿರುವ ಕಾಟನ್ ಸೇಲ್ ಸೊಸೈಟಿಯಲ್ಲಿ ಸಚೀವ ಎಚ್.ಕೆ.ಪಾಟೀಲ ಇವರು ಶುಕ್ರವಾರ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ಜನರ ಮನವಿಗಳನ್ನು ಸ್ವೀಕರಿಸಿದರು. ಸ್ವತಃ ಸಚೀವ ಎಚ್.ಕೆ.ಪಾಟೀಲ ಇವರು ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದಿರುವ ಜನರನ್ನು ಖುದ್ದಾಗಿ ಮಾತನಾಡಿಸುವ ಮೂಲಕ ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುತ್ತಿರುವ ಬೆಳವಣಿಗೆ ತುಂಬಾ ವಿಶೇಷವಾಗಿತ್ತು. ಸ್ಥಳದಲ್ಲಿದ್ದ ಆಯಾ ಇಲಾಖೆಗೆ ಸಂಬಂಧಿಸಿದ ಜಿಲ್ಲಾಮಟ್ಟದ ಅಧಿಕಾರಿಗಳನ್ನು ಸ್ವತಃ ಸಚೀವರೇ ಧ್ವನಿವರ್ಧಕದ ಮೂಲಕ ಕೂಗಿ ಮುಂದೆ ಕರೆದು ಸಮಸ್ಯೆಯ ಬಗ್ಗೆ ಕ್ರಮ ವಹಿಸಲು ಸೂಚಿಸಿದ ದೃಶ್ಯ ಕಂಡು ಬಂದಿತು. ಮನವಿ ಸಲ್ಲಿಸಲು ಬಂದ ಸಾರ್ವಜನಿಕರು ಅಂದಾಜು ಸುಮಾರು ನಾಲ್ಕೈದು ತಾಸುಗಳ ಅವಧಿಯವರೆಗೆ ಸರದಿ ಸಾಲಿನಲ್ಲಿ ನಿಂತು ಸಚೀವ ಎಚ್.ಕೆ.ಪಾಟೀಲರ ಬಳಿ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವ ಮೂಲಕ ಪರಿಹಾರ ಕಂಡುಕೊಂಡರು. ಸಾರ್ವಜನಿಕರಿಂದ ಅಂದಾಜು ಸುಮಾರು ಒಂದು ನೂರು ಅರ್ಜಿಗಳು ಸ್ವೀಕೃತವಾಗಿವೆ ಎಂದು ಮಾಹಿತಿ ಲಭ್ಯವಾಗಿದ್ದು, ಇವುಗಳನ್ನು ಪರಿಹರಿಸುವುದಾಗಿ ಸಚೀವ ಎಚ್.ಕೆ.ಪಾಟೀಲ ಇವರು ಭರವಸೆ ನೀಡಿದರು. ಸಚೀವರ ಉತ್ತಮ ಕೆಲಸ ಕಾರ್ಯಕ್ಕೆ ಈಗ ಗದಗ ಜಿಲ್ಲೆಯಾದ್ಯಂತ ಸಾರ್ವಜನಿಕರು ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದು, ಎಚ್.ಕೆ.ಪಾಟೀಲರು ಜನಮಾನಸದಲ್ಲಿ ಅಚ್ಚಾಗಿ ಉಳಿದಿದ್ದಾರೆ ಎಂಬ ಮಾತು ಅಹವಾಲು ಸಂದರ್ಭದಲ್ಲಿ ಕೇಳಿಬಂದಿತು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್.
ಬರ್ರಿ, ಈ ಕಡೆ ಬರ್ರಿ.
ನೋಡೋರ್ ಸ್ವಲ್ಪ.